ಕೊಡಿಗೆಹಳ್ಳಿ ಕಾವ್ಯ, ಈಕೆಯ ಹಿಂದೆ ರೋಚಕ ಕ್ರೈಮ್ ಸ್ಟೋರಿನೇ ಇದೆಯಂತೆ. ಬಾಯಲ್ಲಿ ಸಿಗರೇಟ್ ಇಟ್ಕೊಂಡು ಗೂಂಡಾಗಿರಿ ಮಾಡ್ತಾ ಇದ್ಲು ಈಕೆ. ಕೊಡಿಗೆಹಳ್ಳಿ ಸುತ್ತಮುತ್ತ ಮೀಟರ್ ಬಡ್ಡಿ ವ್ಯವಹಾರವನ್ನ ಈಕೆ ಮಾಡ್ತಾ ಇದ್ಲು. ಮೀಟರ್ ಬಡ್ಡಿ, ಮಸಾಜ್ ಪಾರ್ಲರ್ ಮಾಡಿ ಲಕ್ಷ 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 ಹಣವನ್ನ ಸಂಪಾದನೆ ಮಾಡಿದಾಳೆ ಈಕೆ. ಈಕೆಯ ಬಳಿ ಕೆಲಸ ಮಾಡ್ಕೊಂಡು ಈ ಸಂಜು ಎಂಬಾತ ಇದ್ದ. ಏನಾಯ್ತು ಅಂತ ನೋಡೋಣ ನೋಡಿ. ಸಂಜು ಎಂಬಾತ ಕೆಲಸ ಮಾಡ್ಕೊಂಡಿದ್ದ. ಅದಾದ್ಮೇಲೆ ಅಲ್ಲಿ ಕೆಲಸ ಬಿಟ್ಟು ಅಮೃತಹಳ್ಳಿಯಲ್ಲಿ ಒಂದ್ ಸಲೂನ್ ಆತನೇ ಓಪನ್ ಮಾಡ್ದ, ಸ್ಪಾ ಓಪನ್ ಮಾಡ್ದ. ತನ್ನ ಗಿರಾಕಿಗಳಿಗೆ ಫೋನ್ ಮಾಡ್ತಾ ಇದ್ದಾನೆ ಅಂತ ಈಕೆಗೆ ಸಿಟ್ಟು, ಅಂದ್ರೆ ಅಲ್ಲಿ ಕಾಂಪಿಟೇಷನ್ ಬಿತ್ತು ಕೆಲ್ಸಕ್ಕೆ ಅಂತ. ಆಗ ಸಂಜುಗೆ ಕರೆ ಮಾಡಿ ಧಮಕಿ ಹಾಕಿ ಸಲೂನ್ ಕ್ಲೋಸ್ ಮಾಡು ಅಂತ ಹೇಳಿದ್ಲಂತೆ. ಬೆದರಿಕೆಗೆ ಬಗ್ಲಿಲ್ಲ ಅಂದಾಗ ಹುಡುಗರನ್ನ ಕರ್ಕೊಂಡು ಹೋಗಿ ಬಂದು ಫುಲ್ ಕಿರಿಕ್ ಮಾಡಿದ್ದಾಳೆ. ದಾಂಧಲೆ ಮಾಡಿ ಲಾಂಗು ಮತ್ತು ಬಾಟಲ್ ನಿಂದ ಹೊಡೆದಿದೆ ಗ್ಯಾಂಗ್. ಕಾವ್ಯ ಅಂಡ್ ಗ್ಯಾಂಗ್ ವಿರುದ್ಧ ಅಮೃತಹಳ್ಳಿ ಠಾಣೆಯಲ್ಲಿ ರೌಡಿ ಶೀಟರ್ ಓಪನ್ ಆಗಿದೆ. ಇದರಲ್ಲಿ A1 ಆರೋಪಿ ಯಾರು ಅಂತ ನೋಡ್ಬೇಕು ಮೊದ್ಲು, ಈಕೆನಾ ಅಥವಾ ಬೇರೆ ಯಾರನ್ನಾದ್ರೂ ಹೆಸರಾಕಿದಾರ ಅಂತ ನೋಡಿ. ಈಕೆ ಏನೋ ಒಂದು ಸ್ಪಾ ಸೆಂಟರ್ ಮಾಡ್ಕೊಂಡಿರ್ತಾಳೆ. ಅಲ್ಲಿ ಬಂದ ಸಂಜು ಎಂಬಾತ ಕೆಲಸ ಕಲ್ತ್ಕೊಂಡಿದ್ದಾನೆ, ಸಾಕಾಗಿದೆ, ಒಂದ್ ಸಾಲ ಮಾಡಿಯೋ ಅಥವಾ ಅವನ ಹತ್ರ ಹಣ ಇತ್ತು, ಒಂದ್ ಸ್ಪಾ ಸೆಂಟರ್ ಓಪನ್ ಮಾಡಿದ್ದಾನೆ, ತಪ್ಪೇನಿದೆ? ಮುಚ್ಚು ನೀನು ಮೊದ್ಲು ಅಂಗಡಿ ಮುಚ್ಚು ಅಂತ, ಇಲ್ಲ ಅಂದ್ರೆ ಬೀಳುತ್ತೆ ನೋಡು ಒದೆ ಅಂತ ಧಮಕಿ ಹಾಕಿದ್ಲಂತೆ. ಬಂದ್ ಹಾಗೆ ಮಾಡಿದಾಳೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅಜಯ್ ನೀಡ್ತಾರೆ. ಅಜಯ್, ಸೇಮ್ ಈ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಲ್ಲ ಆ ರೀತಿಯಾಗಿ ರೌಡಿ ತರ ವರ್ತನೆ ಮಾಡಿರೋದು ಕಂಡು ಬಂತಪ್ಪ ನಮ್ಗಂತೂ. ಯಾರೀಕೆ, ಈಕೆಯ ಹಿನ್ನೆಲೆ ಏನು, ಈ ಕೇಸಿಗೆ ಎಲ್ಲಿ ತನಕ ಹೋಗಿ ನಿಂತಿದೆ ಅಜಯ್?
ಇದೇ ಏನು ಬೆಂಗಳೂರಿನಲ್ಲಿ ಸ್ಪಾಗೆ ನುಗ್ಗಿ ದಾಂಧಲೆ ನಡೆಸಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಕೂಡ 4 ಜನ ಆರೋಪಿಗಳನ್ನ ಅರೆಸ್ಟ್ ಅನ್ನ ಮಾಡಿ ಎನ್ಕ್ವೈರಿನ ಕೂಡ ಶುರು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ A1 ಆರೋಪಿ ಆಗಿರುವಂತಹ ಕಾವ್ಯ ಆಗಿರ್ಬೋದು, ಜೊತೆಗೆ A2 ಆಗಿರುವಂತಹ ಸ್ಮಿತಾ ಅಂಡ್ ನಿಶಾ ಅಂತ ಏನಿದ್ದಾಳೆ, ಈ ಇಬ್ರು ಮಹಿಳೆಯರು ಸೇರಿದಂತೆ ಮೊಹಮ್ಮದ್ ಸೇರಿದಂತೆ ಮತ್ತೊಬ್ಬ ಆರೋಪಿಯನ್ನ ಅಮೃತಹಳ್ಳಿ ಪೊಲೀಸರು ಕೂಡ ಅರೆಸ್ಟ್ ಅನ್ನ ಮಾಡಿ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ತನಿಖಾ ಹಂತದಲ್ಲಿ ಪೊಲೀಸರಿಗೆ ಕೆಲವೊಂದಷ್ಟು ಮಾಹಿತಿ ಸಿಗುತ್ತೆ. ಈಕೆಯ ಕಾವ್ಯಾಳ ಒಂದು ಕೆಲವೊಂದಷ್ಟು ಹಿನ್ನೆಲೆಯನ್ನು ಕೆದಕಿದಂತ ಪೊಲೀಸರಿಗೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಯಾವಾಗ ಈಕೆ ಒಂದು ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸಾರಾ ಅನ್ನೋ ಸ್ಪಾವನ್ನ ನಡೆಸ್ತಾ ಇರ್ತಾಳೆ. ಆ ಸ್ಪಾದಲ್ಲಿ ಕಳೆದ ಸುಮಾರು ವರ್ಷಗಳು ಕೂಡ ಅಲ್ಲೇ ಒಳಗಾದಂತ ಸಂಜು ಏನಿದ್ದಾನೆ ಆತ ಕೂಡ ಮ್ಯಾನೇಜರ್ ಆಗಿ ಅಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ನಂತರ ಕಾವ್ಯ ಹಾಗೂ ಸ್ಮಿತಾ ಇಬ್ರು ಸೇರಿ ಮತ್ತೊಂದು ಸ್ಪಾನ ಓಪನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡಿರ್ತಾನೆ. ನಂತರ ಈತ ನಾನು ಸಪ್ರೇಟ್ ಆಗಿ ಹೋಗ್ತೀನಿ, ನಾನು ಸ್ಪಾ ಬಿಸ್ನೆಸ್ ಅನ್ನ ಬಿಟ್ಟು ನಾನು ಬೇರೆ ಬಿಸ್ನೆಸ್ ಅನ್ನ ಮಾಡ್ತೀನಿ ಅಂತ ಹೇಳಿ ಆ ಒಂದು ಕಾವ್ಯ ಹಾಗೂ ಸ್ಮಿತಾಗೆ ಮಾಹಿತಿಯನ್ನ ಕೊಟ್ಟು ನಂತರ ಆತ ಆ ಒಂದು ಸ್ಪಾ ಒಂದು ಕೆಲಸ ಮಾಡ್ತಿದ್ದಲ್ಲ, ಆ ಸಂದರ್ಭದಲ್ಲಿ ಆತ ಬಿಟ್ಟು ಕೆಲವೊಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾನೆ. ನಂತರ ಅಮೃತಹಳ್ಳಿ ಪೊಲೀಸ್ ವ್ಯಾಪ್ತಿಗೆ ಬಂದು ಅಲ್ಲಿ ಒಂದು
ಈಗ ಓಕೆ ಓಕೆ ಈಕೆ ಒಂದ್ ರೀತಿ ಲೇಡಿ ಡಾನ್ ರೀತಿ ವರ್ತಿಸಿದಾಳೆ, ಗೂಂಡಾಗಿರಿ ಮಾಡ್ತಿದ್ದಾಳೆ. ಈಕೆ ಪೊಲೀಸ್ ಸ್ಟೇಷನ್ ಹತ್ತಿರೋದು ಇಂಥ ಕೇಸ್ಗಳು ಈಕೆ ಮೇಲೆ ಇದೆ ಮೊದ್ಲ, ಅಥವಾ ಮುಂಚೆಯೂ ಇಂಥ ಚಾಳಿಗಳನ್ನ ರೂಢಿಸ್ಕೊಂಡ್ ಬಂದಿದ್ಲ ಈಕೆ ಅಂತ ನನ್ನ ಪ್ರಶ್ನೆ.
ಇದೇ ಹಿಂದೆ ಕೂಡ ಈಕೆ ಒಬ್ಬ ಯುವಕನನ್ನು ಕೂಡ ಲವ್ ಮಾಡ್ತಿರ್ತಾಳೆ. ಆತನ ಹೆಸರು ಮುನಿಕೃಷ್ಣ ಅಲಿಯಾಸ್ ಅಮೃತಳ್ಳಿ ಕಪ್ಪೆ ಅಂತೇಳಿ. ಆತ ಕೂಡ ಬೆಂಗಳೂರು ನಗರದ ರೌಡಿ ಶೀಟರ್ ಕೂಡ ಆಗಿರ್ತಾನೆ. ಈ ಹಿಂದೆ ಕೂಡ ಆತನ ಜೊತೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಓಡಾಡ್ಕೊಂಡು ಕೆಲವೊಂದಷ್ಟು ಏರಿಯಾಗಳಿಗೆ ಹೋಗಿ ಹಪ್ತಾ ವಸೂಲಿ ಮಾಡುವಂಥದ್ದು, ಜೊತೆಗೆ ಕೆಲವೊಂದಷ್ಟು ಇಂಟ್ರೆಸ್ಟ್ಗೆ ಬಡ್ಡಿಯನ್ನ ಕೊಡುವಂಥದ್ದು, ಜೊತೆಗೆ ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡಬೇಕು, ನನ್ನ ಕಂಡ್ರೆ ಎಲ್ಲರೂ ಕೂಡ ಭಯ ಪಡಬೇಕು, ಯಾಕಂದ್ರೆ ರೌಡಿ ಶೀಟರ್ ಆಗಿರುವಂತ ನನ್ನ ಲವರ್ ಜೊತೆಲಿ ಇದ್ದಾನೆ ಅಂತ ಹೇಳಿ ಸಾಕಷ್ಟು ಗಲಾಟೆಯಲ್ಲಿ ಕೂಡ ಈಕೆ ಇದ್ಲು ಅನ್ನೋದು ಕೂಡ ಪೊಲೀಸರಿಗೆ ಗೊತ್ತಾಗಿದೆ. ಜೊತೆಗೆ ಕೆಲವೊಂದಷ್ಟು ಪುಡಿ ರೌಡಿಗಳನ್ನ ಈಕೆ ಮೇಂಟೈನ್ ಅನ್ನ ಮಾಡ್ತಾ ಇದ್ಲು. ಅವರನ್ನ ಏನಾದ್ರೂ ಗಲಾಟೆ ಆಗುವಂಥದ್ದು ಅಥವಾ ಪೊಲೀಸರಲ್ಲಿ ಏನಾದ್ರೂ ಕೇಸನ್ನ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ಬಳಸ್ಕೊಂಡು ಕೆಲವೊಂದಷ್ಟು ಜನಗಳಿಗೆ ಆವಾಜ್ ಹಾಕ್ಸೋದು ಈ ಎಲ್ಲವನ್ನು ಕೂಡ ಮಾಡ್ತಾ ಇದ್ಲು ಅನ್ನೋದು ಕೂಡ ಪೊಲೀಸರಿಗೆ ಗೊತ್ತಿತ್ತು. ಆದ್ರೆ ಯಾವುದೇ ರೀತಿಯಾದಂತ ನೇರವಾಗಿ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಅನ್ನ ಈಕೆ ಮಾಡ್ಕೊಂಡಿರ್ಲಿಲ್ಲ. ಕೇವಲ ಕೆಲವೊಂದಷ್ಟು ಪುಡಿ ರೌಡಿಗಳನ್ನ ಜೊತೆಲಿ ಹಾಕೊಂಡು ಕೆಲವೊಂದಷ್ಟು ಗಲಾಟೆಗಳನ್ನ ಮಾಡಿಸ್ತಾ ಇದ್ಲು ಅಂತೇಳಿ ಪೊಲೀಸ್ನವ್ರಿಗೂ ಗೊತ್ತಾಗಿದೆ. ಈಗ ಒಂದ್ ಕಡೆ ಆಕೆ ಲವ್ ಮಾಡ್ತಿದ್ದಂತ ಮುನಿಕೃಷ್ಣ ಅಲಿಯಾಸ್ ಅಮೃತಳ್ಳಿ ಕಪ್ಪೆ ಏನಿದ್ದಾನೆ ಕೆಲವೊಂದಷ್ಟು ಕೇಸನ್ನ ಮಾಡ್ಕೊಂಡಿದ್ದ. ಹೀಗಾಗಿ ಆತನ ವಿರುದ್ಧವಾಗಿ ಗೂಂಡಾ ಕಾಯ್ದೆಯನ್ನ ಹಾಕಿ ಈಗ ಗುಲ್ಬರ್ಗ ಜೈಲ್ನಲ್ಲಿದ್ದಾನೆ. ಆತನನ್ನು ಕೂಡ ಬೆಂಗಳೂರು ನಗರದಿಂದ ಆತನನ್ನು ಗಡೀಪಾರು ಕೂಡ ಮಾಡಲಾಗಿತ್ತು. ಆದ್ರೆ ಯಾವಾಗ ಆತ ಕೆಲವೊಂದಷ್ಟು ಕೇಸನ್ನ ಮುಗಿಸ್ಕೊಂಡು ವಾಪಸ್ ಬಂದಂತ ಸಂದರ್ಭದಲ್ಲಿ ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡ್ತಾ ಇದ್ಲು. ಯಾವಾಗ ಆತ ಜೈಲ್ಗೆ ಹೋದಂತ ಸಂದರ್ಭದಲ್ಲಿ ಆಕೆ ಕೆಲವೊಂದಷ್ಟು ಫೈನಾನ್ಸ್ ಏನ್ ಬಿಟ್ಕೊಂಡಿದ್ಲು, ಅದ್ರ ರಿಕವರಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಜೊತೆಗೆ ಈ ಸ್ಪಾವನ್ನ ನಡೆಸ್ತಿದ್ದಂತ ಬಿಸ್ನೆಸ್ ಏನಿದೆ ಅದನ್ನ ಅವಳು ಎರಡು ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ಲು. ಮತ್ತೊಂದು ಕಡೆ ಪೊಲೀಸ್ನವ್ರಿಗೆ ಈಕೆಯನ್ನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಈಗಾಗಲೇ ಮೊಬೈಲ್ ಅನ್ನು ಕೂಡ ಸೀಸ್ ಮಾಡಿದ್ರೆ, ಯಾರ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ಲು, ಎಷ್ಟು ಜನ ರೌಡಿ ಶೀಟರ್ಗಳು ಈಕೆಗೆ ಪರಿಚಯ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಈ ಸಂಜು ಏನಿದೆ ಹಲ್ಲೆಗೊಳದಂತ ವ್ಯಕ್ತಿ, ಆತ 8 ವರ್ಷಗಳ ಕಾಲ ಆಕೆಯ ಜೊತೆಲಿ ಇದ್ದ ಅಂತ ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ಯಾವಾಗ ಈತ ಸಪ್ರೇಟ್ ಆಗಿ ತಾನೇ ಒಂದು ಸ್ಪಾವನ್ನ ಓಪನ್ ಮಾಡ್ತಾನೆ, ರಾಯಲ್ ಅಂತ ಹೇಳಿ. ಯಾವ ಸ್ಪಾವನ್ನ ಓಪನ್ ಮಾಡಿದಂತ ಸಂದರ್ಭದಲ್ಲಿ ಈತ ಈ ಕಾವ್ಯ ಹಾಗೂ ಮತ್ತೊಬ್ಳು ಯುವ ಮಹಿಳೆ ಏನಿದ್ದಾಳೆ ಅವನ ಜೊತೆ ಇದ್ದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಡೈರೆಕ್ಟ್ ಕಾಂಟ್ಯಾಕ್ಟ್ಗಳು ಇರುತ್ತೆ ಅವನಿಗೆ. ಹೀಗಾಗಿ ಅವನು ಓಪನ್ ಮಾಡಿದಂತ ಸಂದರ್ಭದಲ್ಲಿ ನೇರವಾಗಿ ಆ ಕಸ್ಟಮರ್ಸ್ಗಳಿಗೆ ಕರೆಯನ್ನ ಮಾಡ್ತಾನೆ, ಅವರಿಂದ ಮಾಹಿತಿಗೆ ಕೊಡ್ತಾನೆ. ಅಂದ್ರೆ ನಾನು ಕೂಡ ಒಂದು ಸಪ್ರೇಟ್ ಆಗಿ ಒಂದು ಸ್ಪಾ ಓಪನ್ ಮಾಡಿದ್ದೀನಿ, ಅಲ್ಲಿಗಿಂತ ಬೆಸ್ಟ್ ಸರ್ವಿಸ್ ಕೊಡ್ತೀನಿ, ಅತಿ ಕಡಿಮೆ ದರದಲ್ಲಿ ಕೊಡ್ತೀನಿ ಅಂತೇಳಿ ಕಸ್ಟಮರ್ಸ್ ತನ್ನತ್ತ ಸೆಳೆಯುವಂತ ಕೆಲಸವನ್ನ ಆತ ಮಾಡಿರ್ತಾನೆ. ಯಾವಾಗ ಕಾವ್ಯಗೆ ಈ ಒಂದು ವಿಚಾರ ಗೊತ್ತಾಗುತ್ತೆ, ನನ್ನ ಬಿಸ್ನೆಸ್ಗೆ ಅಡ್ಡ ಆಗ್ತಾ ಇದ್ರೆ, ನನ್ನ ಬಿಸ್ನೆಸ್ ನ ಲಾಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಗೊತ್ತಾಗುತ್ತೆ. ನೇರವಾಗಿ ಆತನಿಗೆ ಫೋನ್ ಅನ್ನ ಮಾಡಿ ಆವಾಜನ್ನ ಹಾಕ್ತಾರೆ. ಆದ್ರೆ ಇದು ಯಾವ್ದಕ್ಕೂ ಕೂಡ ಅವನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾವಾಗ ತನ್ನ ಬಿಸ್ನೆಸ್ ಸಂಪೂರ್ಣವಾಗಿ ಕೆಳಗೆ ಬರ್ತಾ ಇದೆ, ಲಾಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೋ ನಂತರ ಕೆಲವೊಂದಷ್ಟು ರೌಡಿ ಶೀಟರ್ ಅಂದ್ರೆ ಈ ಮೊಹಮ್ಮದ್ ಆಗಿರ್ಬೋದು, ಕೆಲವೊಂದಷ್ಟು ಅಪರಿಚಿತ ಇಬ್ಬರು ಯುವಕರನ್ನ ಕೂಡ ಆ ಒಂದು ಸಂದರ್ಭದಲ್ಲಿ ಗಲಾಟೆ ಮಾಡೋದಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಸಿಗರೇಟ್ ಅನ್ನು ಹೊಡ್ಕೊಂಡು ಅಲ್ಲಿರುವಂತ ಏನು ಸಂಜು ಹಾಗೂ ಆತನ ಪತ್ನಿಯ ಮೇಲೂ ಕೂಡ ಮರಣಾಂತಿಕವಾಗಿ ಹಲ್ಲೆಯನ್ನ ಮಾಡ್ತಾರೆ, ಕಿಡ್ನಾಪ್ ಅನ್ನ ಮಾಡ್ತಾರೆ.
ಓಕೆ,
ಯಾವಾಗ ಕಿಡ್ನಾಪ್ ಆಗುತ್ತೋ ಹಲ್ಲೆ ಒಳಗಾದಂತ ಸಂಜು ಅವರ ಪತ್ನಿ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾಳೆ. ನಂತರ ಪೊಲೀಸರು ಆತನನ್ನ ಟ್ರ್ಯಾಕ್ ಮಾಡಿ ಕೂಡ ಈಗಾಗಲೇ 4 ಜನನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ.
ಎಸ್,
ತನಿಖೆ ಕೂಡ ಮುಂದುವರಿತಾ ಇದೆ. ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ.